ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ಇವತ್ತು ನಮ್ಮ ಗಾರ್ಡನ್ ಬಗ್ಗೆ update ಕೊಡ್ತಾಯಿದ್ದೀನಿ. ಯಾವ್ಯಾವ ಹೂವು ಬಿಟ್ಟಿದ್ದಾವೆ, ಯಾವ್ಯಾವ ಗಿಡ ಇದ್ದಾವೆ ಅಂತ. ಕೆಂಪು ದಾಸವಾಳದ ಗಿಡ ಎಲ್ಲ ನಾನು ತೆಗೆದುಬಿಟ್ಟಿದ್ದೀನಿ. ಸ್ವಲ್ಪ ಗಿಡ ಕಡಿಮೆ ಆಗಿದೆ. ಮತ್ತು ಮಳೆಗಾಲಕ್ಕೆಲ್ಲ ತಂದು ಹಾಕಬೇಕು. ಇಲ್ಲಿ ಯಾವುದೇ ನಾನು ವಿಡಿಯೋನ ಎಡಿಟಿಂಗ್ ಮಾಡಿಲ್ಲ.
ಸಾರಿ, ಇಲ್ಲಿ ಕಟ್ ಮಾಡಿಲ್ಲ, ಎಡಿಟಿಂಗ್ ಅಂತ ಹೇಳಿದ್ದೀನಿ. ಯಾವುದೇ ವಿಡಿಯೋನ ಕಟ್ ಮಾಡಿಲ್ಲ, ನ್ಯಾಚುರಲ್ಲಾಗಿ ಹೇಳ್ತಾ ಇದ್ದೀನಿ.
ನ್ಯಾಚುರಲ್ಲಾಗಿ ನಮ್ಮ ಮನೇಲಿ ದನ ಕರು ಹೇಗೆ ಎಲ್ಲದನ್ನು ನೀವು ಇಲ್ಲಿ ನೋಡ್ಬೋದು, ಸೌಂಡ್ ಕೇಳ್ಬೋದು. ಸೇವಂತಿಗೆ ಗಿಡ ಇದೆ. ಇದು ಪರ್ಪಲ್ ಕಲರ್ ದಾಸವಾಳ, ಇವೆರಡಿದ್ದಾವೆ. ಇದನ್ನೇ ಗಿಡ ನಾನು ಶಿಫ್ಟ್ ಮಾಡ್ತೀನಿ, ನೆಲಕ್ಕೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಸಾಸಿವೆ ನೋಡಿ ಹೆಂಗಿದೆ ಸಾಸಿವೆ, ಸಾಸಿವೆ ಗಿಡ. ದುಂಡು ಮಲ್ಲಿಗೆ ಗಿಡ ನೋಡಿ ಚೆನ್ನಾಗಿ ಇವೆಲ್ಲ ಸ್ಟಾರ್ಟ್ ಆಗಿದೆ ದುಂಡು ಮಲ್ಲಿಗೆ ಗಿಡ. ಇದು ಯೆಲ್ಲೋ ಕಲರ್ ದಾಸವಾಳ. ಬನ್ನಿ, ಇದು ಲೆಮನ್ ಗ್ರಾಸ್. ಇದೊಂದು 3 ಅಡಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಓಕೆ, ಕರ್ಬೇವಿನ ಗಿಡ ನೋಡಿ. ನಾನು ಇನ್ನೆಲ್ಲ ಇಲ್ಲೊಂದು ಸ್ವಲ್ಪ ಸೊಪ್ಪು ಹಾಕಬೇಕೆಲ್ಲ, ಸೊಪ್ಪಿನ ಬೀಜ ಹಾಕಬೇಕು. ಇನ್ನೆಲ್ಲ ನೀರು ಬಿಟ್ಟಿದ್ದೀನಿ, ಕೊಚ್ಕೊಂಡು ಚಿಲ್ಕೆಲೆ ಹಾಕಬೇಕು. ನೋಡ್ತಾ ಇರ್ಬೋದು, ಇದು ಅಡಿಕೆ, ಇದು ಒಂದು ದಾಸವಾಳ ಗಿಡ. ಇದು ಎಲ್ಬಳ್ಳಿ, ನಾನು ಎಲ್ಬಳ್ಳಿ ಹಾಕಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಎತ್ತರಕ್ಕೆ ಬಂದಿದೆ ಎಲ್ಬಳ್ಳಿ. ಕರಿಬೇವಿನ ಗಿಡ ಇಲ್ಲಿಗೆ ಕಟ್ ಮಾಡಿದ್ದೀವಿ, ತುಂಬ ಎತ್ತರಕ್ಕೆ ಹೋಗಿತ್ತು. ತುಂಬ ಚೆನ್ನಾಗಿ ಚಿಗುರಿದೆ, ಎಷ್ಟು ಚೆನ್ನಾಗಿ ಚಿಗುರಿದೆ, ಹೈಟ್ ಇದೆ, ಹೈಟ್ ಹೋಗ್ಬಿಟ್ಟಿದೆ. ಅದಕ್ಕೆ ನಾನಿಲ್ಲಿ ಕಟ್ ಮಾಡಿದ್ದೀನಿ. ಇದೆಲ್ಲ ಪಾಲಕ್ ಸೊಪ್ಪು, ದೊಡ್ಡಪತ್ರೆ ಗಿಡ. ಇಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಒಂದಿದೆ. ನಾನಿಲ್ಲಿ ಗೊಬ್ಬರ ಮಾಡೋಕ್ಕೆ ಎಲ್ಲ ಸಿಪ್ಪೆದೆಲ್ಲ ತರಕಾರಿದೆಲ್ಲ ಹಾಕಿದ್ದೀನಿ, ತೋರಿಸ್ತೀನಿ. ಆಮೇಲೆ ಟೀ ಪುಡಿಯನ್ನು ಸಹ ನಾನು ಸ್ಟಾಕ್ ಮಾಡಿದ್ದೀನಿ. ಟೀ ಸೋಸುವಾಗ ಅದನ್ನೆಲ್ಲ ಕಲೆಕ್ಟ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ನೋಡ್ತಾ ಇರ್ಬೋದು ಬಿಳಿ ದಾಸವಾಳ.
ಕನಕಾಂಬರ ಎಷ್ಟು ಚೆನ್ನಾಗಿ ಬಿಟ್ಟಿದಾವಲ್ಲ. ಬ್ರಹ್ಮ ಕಮಲ ಒಂದು ಬಕೆಟಲ್ಲಿ ಹಾಕಿದ್ದೀನಿ. ಕರಿಬೇವಿನ ಗಿಡ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಹುಟ್ಟಿದೆ ಬಕೆಟಲ್ಲಿ. ಇದು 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 ಬ್ಲೂ ಕಲರ್, ಇದು ಚೆನ್ನಾಗಿದೆ. ಇವೆರಡು ಚೆನ್ನಾಗಿದ್ದಾವೆ, ನೋಡ್ತಾ ಇರ್ಬೋದು. ಇಲ್ಲಿ ನಾನೆಲ್ಲ ಲಿಲ್ಲಿ ಗಿಡ ಅಂತಾರಲ್ಲ, ಅದನ್ನ ಹಾಕಿದ್ದೀನಿ. ಇವು ಸ್ನೇಕ್ ಪ್ಲ್ಯಾಂಟ್ ಅಂತೆ, ತುಂಬ ಚೆನ್ನಾಗಿ ಬಂದಿದೆ, ಸಾಕಷ್ಟಿದೆ, ಒಂದರಿಂದ ಎಷ್ಟೊಂದಾಗಿದ್ದಾವೆ, ನೋಡ್ತಾ ಇರ್ಬೋದು. ಇದು ಒಂದು ಗಿಡ ಚೆನ್ನಾಗಿದೆ ಅಲ್ವಾ? ನೋಡಿ, ಸಾಕಷ್ಟು ಪ್ಲ್ಯಾಂಟ್ ಆಗಿದ್ದಾವೆ, ಒಂದು ಸಾಕಷ್ಟು ಮರಿ ಆಗಿಬಿಟ್ಟಿದ್ದಾವೆ. ಇಲ್ಲಿ ಒಂದು ಕನಕಾಂಬರ ಗಿಡ. ಒಂದು ವ್ಯೂ ತೋರಿಸ್ತೀನಿ ಗಾರ್ಡನಿಂದ ಹೇಗಿದೆ ಅಂತ. ಮನೆ, ನಮ್ಮ ಮನೆ, ನಮ್ಮ ಮನೆ. ಸಂಜೆ 6 ಗಂಟೆ ಆಗಿದೆ. ಇಲ್ಲ ಸ್ವಲ್ಪ ಅಡಿಕೆ ಸಸಿ ಇದೆ, ಇವೆಲ್ಲ ಹಾಕಿ ಉಳಿದಿರೋದು ಹೋಗೋದಕ್ಕೆ ಹಾಕಬೇಕು ಅಂತ. ಇದು ನಮ್ಮ ದನ ಮನೆ, ದನ ಕಟ್ಟೋದು. ಇಲ್ಲಿ ಎರಡು ಹಸುಗಳಿದ್ದಾವೆ ನೋಡ್ರಿ, ನಿಮ್ಮನ್ನೇ ನೋಡ್ತಾ ಇದ್ದಾವೆ. ಇಲ್ಲಿ ಪುಟಾಣಿ ಶಂಕ್ರಿ ಇದ್ದಾಳೆ, ಶಂಕ್ರಿ ಶಂಕ್ರಿ ಪುಟಾಣಿ ನೋಡಿ ನೋಡಿ. ಏಯ್ ಶಂಕರಮ್ಮ, ಸಂಕ್ರಾಂತಿ ದಿನ ಹುಟ್ಟಿದ್ದಾಳೆ, ಅದಕ್ಕೆ ಶಂಕ್ರಿ ಅಂತೀವಿ. ಹಾಯ್, ಹಲೋ.